ಚುನಾಯಿತ ಪ್ರತಿನಿಧಿಗಳು ಯಾರೂ ಇಲ್ಲ. ಹಾಗಾಗಿ ಸಂಪೂರ್ಣ ಜವಾಬ್ದಾರಿ ಮಹಾನಗರ ಪಾಲಿಕೆಯ ಆಯುಕ್ತರಾದಂತಹ ಕವಿತಾ ಯೋಗಪ್ಪನವರು, shivamogga ಶಾಸಕ ಚನ್ನಬಸಪ್ಪ ಇವರ ಮೇಲೆ ಬಿದ್ದಿದೆ. ಮತ್ತೆ ಇಡೀ ಅಧಿಕಾರಿಗಳ ತಂಡ ಈ ಬಾರಿ ದಸರಾ ಯಶಸ್ಸಿಗೆ ಶ್ರಮಿಸ್ತಾ ಇದೆ. ಹಾಗಾಗಿ ಈ ಬಾರಿ ದಸರಾ ವಿಶೇಷ, ಜನಪ್ರತಿನಿಧಿಗಳು ಇಲ್ಲದೇನೆ ಸಂಪೂರ್ಣ ಜವಾಬ್ದಾರಿ ತೆಗೆದುಕೊಂಡು ದಸರಾದ ಯಾವುದೇ ವೈಭವಕ್ಕೂ ಸಹ ಕುಂದು ಬರದ ರೀತಿನಲ್ಲಿ ಪಾಲಿಕೆ ದಸರಾ ಆಯೋಜನೆ ಮಾಡ್ತಿರೋದು ಈ ಬಾರಿಯ ವಿಶೇಷ ಆಗಿದೆ. ಒಟ್ಟು 14 ದಸರಾ ಸಮಿತಿಗಳು ಈ ಬಾರಿಯ ದಸರಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಿದೆ. ಹೊಸದಾಗಿ 3 ದಸರಾಗಳು ಈ ಬಾರಿ ಸೇರ್ಪಡೆಯಾಗಿದೆ. ಒಂದು ಪತ್ರಿಕಾ ದಸರಾ, ಮತ್ತೊಂದು ಪೌರ ಕಾರ್ಮಿಕರ ದಸರಾ, ಇನ್ನೊಂದು ಗಮಕ ದಸರಾ. ಈ ಬಾರಿ ಹೊಸ ಸೇರ್ಪಡೆ ಅಂತಂದ್ರೆ ಈ 3 ದಸರಾ ಕಾರ್ಯಕ್ರಮಗಳು ಇವು ಸಹ ಈ ಬಾರಿ ಸೇರ್ಪಡೆ ಆಗಿದ್ದು ಹಲವು ವಿಶೇಷ ಕಾರ್ಯಕ್ರಮಗಳು ಆಯೋಜನೆ ಆಗ್ತಾ ಇದೆ. 3ನೇ ತಾರೀಕಿನಿಂದ, ಅಕ್ಟೋಬರ್ 3ನೇ ತಾರೀಕಿನಿಂದ 12ನೇ ತಾರೀಕುವರೆಗೆ 10 ದಿನಗಳ ಕಾಲ shivamogga ನಗರಾದ್ಯಂತ ಹಲವು ವಿಶೇಷ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದೆ. ಈ ಬಾರಿ ದಸರಾ ಉದ್ಘಾಟನೆಗೆ ಖ್ಯಾತ ಚಲನಚಿತ್ರ ಕುಮಾರ್ ದೇಸಾಯಿ ಅವರನ್ನ ಆಹ್ವಾನಿಸಲಾಗಿದೆ. ಸುನಿಲ್ ಕುಮಾರ್ ದೇಸಾಯಿ ಬಹಳ ವಿಶಿಷ್ಟವಾದಂತ ಒಬ್ಬ ನಿರ್ದೇಶಕ ಕನ್ನಡ ಚಲನಚಿತ್ರ ರಂಗದಲ್ಲಿ. ಅವರು ಏನು ಮೊದಲನೇ ಸಿನಿಮಾವನ್ನ ಮಾಡಿದ್ರು ತರ್ಕ ಅಂತ ಹೇಳಿ, ಅದೇ ಎಲ್ಲರ ಗಮನವನ್ನ ಸೆಳೆದಿತ್ತು. ನಂತರ ನಿಷ್ಕರ್ಷ ಸಿನಿಮಾವನ್ನ ಮಾಡಿದ್ರು, ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ. ನಂತರ ಅವರು ನಮ್ಮೂರ ಮಂದಾರ ಹೂವೆ ಅನ್ನುವಂತ ಒಂದು ಸಿನಿಮಾ ಮಾಡಿದ್ರು. ಹೀಗೆ ಬಹಳ ಸೃಜನಶೀಲ ನಿರ್ದೇಶಕ ಸುನಿಲ್ ಕುಮಾರ್ ದೇಸಾಯಿ ಅವರು. ಅವರು ಈ ಬಾರಿ ದಸರಾ ಉದ್ಘಾಟನೆಗೆ ಆಗಮಿಸ್ತಿದ್ದಾರೆ. ಕೋಟೆ ಆಂಜನೇಯ ಸ್ವಾಮಿ, ಕೋಟೆ ದುರ್ಗಾ ಪರಮೇಶ್ವರಿ ದೇವಾಲಯದಲ್ಲಿ ದಸರಾ ಉದ್ಘಾಟನೆ ನಡೆಯುತ್ತೆ. ಇದಾದ ನಂತರ ಹಲವು ಕಾರ್ಯಕ್ರಮಗಳ ಆಯೋಜನೆ ಆಗಿದೆ. shivamogga ದ ಅಂಬೇಡ್ಕರ್ ಭವನ, kuvempu ರಂಗಮಂದಿರ, ಕೋಟೆ ದುರ್ಗಾ ಪರಮೇಶ್ವರಿ ದೇವಸ್ಥಾನ, Freedom Park, Kamala Nehru college, ಹೀಗೆ ಹಲವು ವೇದಿಕೆಗಳಲ್ಲಿ ಕಾರ್ಯಕ್ರಮಗಳ ಆಯೋಜನೆ ಆಗಿದೆ. ಸಾಂಸ್ಕೃತಿಕ ದಸರಾ, ರಂಗ ದಸರಾ, ಕಲಾ ದಸರಾ ಮತ್ತೆ Shivappa Nayaka ರ ಮನೆಯಲ್ಲೂ ಸಹ ಇದೆ ಕಲಾ ದಸರಾ, ಪತ್ರಿಕಾ ದಸರಾ, ಗಮಕ ದಸರಾ, ಹೀಗೆ ಹಲವು ವಿಶೇಷ ಕಾರ್ಯಕ್ರಮಗಳು. ಯೋಗ ದಸರಾ, ಆಹಾರ ದಸರಾ, ಮಕ್ಕಳ ದಸರಾ, ಚಲನಚಿತ್ರ ದಸರಾ, ರೈತ ದಸರಾ, ಸಾಂಸ್ಕೃತಿಕ ದಸರಾ, ಮಹಿಳಾ ದಸರಾ, ಯುವ ದಸರಾ, ಹೀಗೆ ಹಲವು ವಿಶೇಷ ಕಾರ್ಯಕ್ರಮಗಳನ್ನ ಈ ಬಾರಿ ದಸರಾ ಆಯೋಜನೆ ಮಾಡಲಾಗಿದೆ. ಇನ್ನು ದಸರಾ ಯಶಸ್ಸಿಗೆ ದಸರಾ ಅಲಂಕಾರ ಸಮಿತಿ ಆಗಿರ್ಬೋದು, ಇನ್ನು ಪರಿಸರ ದಸರಾ ಸಮಿತಿ ಆಗಿರ್ಬೋದು, ಸ್ವಾಗತ ಸಮಿತಿ, ಉತ್ಸವ ಸಮಿತಿ, ಇವರು ಸಹ ದಸರಾ ಯಶಸ್ಸಿಗೆ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದ್ದಾರೆ. ಹಾಗಾಗಿ ಇನ್ನೊಂದು ಜಂಬೂ ಸವಾರಿ ಇರುತ್ತಾ ಅನ್ನೋದು ಎಲ್ಲರ ಪ್ರಶ್ನೆ ಆಗಿರುತ್ತೆ. ಯಾಕಂದ್ರೆ ಕಳೆದ ವರ್ಷ ಜಂಬೂ ಸವಾರಿ ಆಗಿದ್ದಿಲ್ಲ. ಆನೆಯನ್ನ ಏನು Sakrebyle ನಿಂದ ಕರ್ಕೊಂಡು ಬರ್ಲಾಗಿತ್ತು ಒಂದು ಹೆಣ್ಣಾನೆ, ಆ ಆನೆ ದಸರಾ ಸಮಯದಲ್ಲೇ ಮರಿ ಹಾಕಿತ್ತು. ಹಾಗಾಗಿ ಜಂಬೂ ಸವಾರಿ ನಡೀಲಿಲ್ಲ, ಆನೆಗಳ ಮೇಲೆ ಅಂಬಾರಿಯನ್ನಿಟ್ಟು ಸವಾರಿ ಮಾಡ್ತಕ್ಕಂಥ ಕೆಲಸ ಆಗ್ಲಿಲ್ಲ. ಆದ್ರೆ ಈ ಬಾರಿ 3 ಆನೆಗಳನ್ನ Sakrebyle ನಿಂದ shivamogga ಕ್ಕೆ ಕರೆತರಲಾಗ್ತಾ ಇದೆ. 3 ಆನೆಗಳು ಗಂಡಾನೆಗಳೇ ಆಗಿದೆ ಈ ಬಾರಿ. ಅಂದ್ರೆ ಸಾಗರ್, ಈ ಹಿಂದೆ ಅಂಬಾರಿಯನ್ನು ಹೊತ್ತಂತ ಸಾಗರ್ ಆನೆ, ಆ ಆನೆಯು ಸಹ ಈ ಬಾರಿಗೆ ಅಂಬಾರಿಯನ್ನು ಹೊರುತ್ತೆ ಸಾಗರ್. ಇನ್ನ ಸಾಗರ್ಗೆ ಜೊತೆಯಾಗಿ ಬಾಲಣ್ಣ ಮತ್ತೆ ಬಹದೂರ್ ಗಂಡಾನೆಗಳನ್ನು ಸಹ ಕರೆದುಕೊಂಡು ಬರಲಾಗಿದೆ. ಕರೆದುಕೊಂಡು ಈಗಾಗಲೇ ಹೋಗಿ Sakrebyle ಗೆ ಹೋಗಿ ಅಲ್ಲಿ ಆಹ್ವಾನವನ್ನು ಕೊಟ್ಟು ಸಹ ಬಂದಿದ್ದಾರೆ. ಹಾಗಾಗಿ ಈ 3 ಆನೆಗಳು ಈ ಬಾರಿಯ ದಸರಾ ಕೊನೆಯ ದಿನದ ಮೆರವಣಿಗೆ ಏನಿದೆ ಆ ಮೆರವಣಿಗೆಯ ಪ್ರಮುಖ ಆಕರ್ಷಣೆ ಆಗಿರುತ್ತೆ. ಈ 3 ಆನೆಗಳು ಸಹ ಅಲ್ಲಿ ಮೆರವಣಿಗೆಯಲ್ಲಿ ಭಾಗವಹಿಸ್ತವೆ. ಹಾಗಾಗಿ ವಿವಿಧ ವೇದಿಕೆಗಳಲ್ಲಿ ಆಯೋಜನೆ ಆಗ್ತಾ ಇರತಕ್ಕಂತ ಈ ವಿಶೇಷ ದಸರಾ ಕಾರ್ಯಕ್ರಮದ ಯಶಸ್ಸಿಗೆ ಮಹಾನಗರ ಪಾಲಿಕೆ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡ್ಕೊಂಡಿದೆ. ಈಗಾಗಲೇ ದಸರಾದ ಕೆಲವು ಕಾರ್ಯಕ್ರಮಗಳು ಶುರು ಆಗಿದೆ. ಮಕ್ಕಳ ದಸರಾದ ಕೆಲವು ಕಾರ್ಯಕ್ರಮ ನಡೀತು, ರಂಗ ದಸರಾದ ಒಂದು ಕಾರ್ಯಕ್ರಮ ನಡೀತು. ಆದ್ರೆ ದಸರಾ ಅಧಿಕೃತ ಚಾಲನೆ ಸಿಗೋದು 2ನೇ ತಾರೀಕಿಗೆ. ಹಾಗಾಗಿ ಎಲ್ಲಾ ಸಿದ್ಧತೆಯನ್ನ ಮಹಾನಗರ ಪಾಲಿಕೆ ಮಾಡ್ಕೊಂಡಿದೆ.